Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮ್ಯಾಂಗ್ಳೂರಿನ ಫುಡ್ ಫೆಸ್ಟಿವಲ್ಗೆ ಹೋಗ್ತಾ ಇದ್ದೀನಿ. ಓಕೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಹೀಗೆ ರೆಡಿಯಾಗಿದ್ದೀನಿ ನಾನು ಸಿಂಪಲ್ ಆಗಿ. ಪ್ರಾಗ್ಯ ರೆಡಿಯಾಗಿ ಹೊರಗಡೆ ನಿಂತಿದ್ದಾಳೆ. ಇವ ಇನ್ನು ನಾಳೆ ಒಂದು ದಿವಸ ಇರಬೇಕು, ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಇವಾಗ ಹೊರಟಿದ್ದೀವಿ. ಓಕೆ, ಇವಾಗ ಆಲ್ಮೋಸ್ಟ್ ಸಿಕ್ಸ್ ಫಿಫ್ಟೀನ್ ಆಯಿತು. ರಶ್ ಇರ್ಬೋದು ಇವತ್ತು, ವೀಕೆಂಡ್ ಆಗಿರೋದ್ರಿಂದ. ನೋಡಬೇಕು ಹೇಗಾಗುತ್ತೆ ಅಂತ. ಓಕೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಏನಾದರೂ ಸ್ಪೆಷಲ್ ಇದ್ದರೆ ನಿಮಗೂ ತೋರಿಸ್ತೀನಿ. ಓಕೆ, ಬನ್ನಿ ಹೋಗೋಣ. ಚೆನ್ನಾಗಿದೆಯಾ? ಹೇಗಿದೆ? ಸೂಪರ್ ಆಗಿದೆಯಾ? ಹೇಳು. ಎಲ್ಲಿ ಬಂದಿದ್ಯಾ ಜಾತ್ರೆಗೆ? ಹಾ.
ಇದ್ದೀವಿ.
ಓಕೆ, ಇವಾಗ ಮನೆಗೆ ಬಂದ್ವಿ. ಸುಸ್ತಾಗೋಯ್ತು ಅಲ್ಲಿ ಇಲ್ಲಿ ತಿರುಗಾಡಿ. ಅದು ಹೀಲ್ಡ್ ಚಪ್ಪಲಿ ಬೇರೆ ಹಾಕೊಂಡು ಹೋಗಿದ್ದೆ, ನಡೆಯೋಕ್ಕೆ ಆಗಿಲ್ಲ. ಜನ ಅಂದರೆ ಸಿಕ್ಕಾಪಟ್ಟೆ ಜನ. ಕೆಲವೊಂದು ಅಂಗಡಿ ಹತ್ರ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಇತ್ತು. ಅಲ್ಲಿ ಇಲ್ಲಿ ಹೋಗಿ ಬರೋದ್ರೊಳಗೆ ನಮಗೆ ಸಾಕಾಯ್ತು. ಎಲ್ಲಿ ಎಂತ ತಿನ್ನೋದು ಎಂತ ಬಿಡುದು ಅಂತಲೂ ಗೊತ್ತಾಗ್ಲಿಲ್ಲ. ಒಂದೊಂದು ಅಂಗಡಿ ಹೀಗೆ ನೋಡಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ರಶ್ ಇತ್ತು. ಮತ್ತೆ ಪ್ರಾಗ್ಯ ಏನು ತಿನ್ನಬೇಕು ಅದೆಲ್ಲ ತಿಂದ್ಲು. ನಾನು ಜಾಸ್ತಿ ಅಂತ ತಿನ್ನಕ್ಕೆ ಹೋಗಿಲ್ಲ, ಅವಳಿಗೆ ಏನೇನು ಇಷ್ಟನೋ ಅದೆಲ್ಲ ಕೊಡಿಸಿದೆ. ನಂದು ಲಿಮಿಟೆಡ್, ಇದೇ ತಿನ್ಬೇಕಂದ್ರೆ ಅದೇ ತಿನ್ನಬೇಕು, ಅದು ಬಿಟ್ಟು ನಾನು ಬೇರೆಲ್ಲ ಎಲ್ಲದೂ ಟೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಪ್ರಾಗ್ಯಂಗೆ ಖುಷಿ ಆಯಿತು, ಸಾಕಷ್ಟೇ, ಸಾಕಾಗೋಯ್ತು. ಎಷ್ಟು ಜನ ಅಂದರೆ ಆ ಕಡೆ ಈ ಕಡೆ ಕಾಲು ಇಡೋಕ್ಕಾಗ್ತಿರ್ಲಿಲ್ಲ. ಒಂದು ಕಡೆ ಈ ಪ್ರಾಗ್ಯ ಬೇರೆ, ಅವಳನ್ನ ಎತ್ಕೊಂಡು ನನಗೆ ಸಾಕಾಗೋಯ್ತು. ಮತ್ತೆ ಏನಂದರೆ ನನಗೆ ಮೂರು ನಾಲ್ಕು ಜನ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಯಾರ್ಯಾರು ಸಿಕ್ಕಿದ್ದೀರಾ, ನಾನು ನಿಮ್ಮ ಜೊತೆ ಏನು ವಿಡಿಯೋ ಮಾಡಲಿಲ್ಲ, ಫೋಟೋ ತೆಕ್ಕೊಳ್ಳಿಲ್ಲ. ಜ್ಯೋತಿ ಸಿಸ್ಟರ್ ನಿಮ್ದೊಂದು ಹೆಸರು ಗೊತ್ತು, ಮತ್ತು ಉಳಿದವರದ್ದು ಯಾರದ್ದು ಹೆಸರು ಗೊತ್ತಿಲ್ಲ ನನಗೆ. ನೀವು ಸಿಕ್ಕಿ ನನಗೆ ಮಾತಾಡ್ಸಿದ್ದೀರಾ, ತುಂಬ ಖುಷಿ ಆಯಿತು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನನ್ನು ಮಾತಾಡ್ಸಿದ್ದಕ್ಕೆ ತುಂಬ thanks. ಹೀಗೆ ನನ್ನ ಮೇಲೆ ಪ್ರೀತಿ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲ್ಲ, ವಿಡಿಯೋ ತುಂಬ ಲಾಂಗ್ ಆಗ್ಬೋದು. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಮ್ಯಾಂಗ್ಳೂರಿನ ಫುಡ್ ಫೆಸ್ಟಿವಲ್ನ ಕಂಪ್ಲೀಟಾಗಿ ತೋರಿಸಿದ್ದೀನಿ, ನೀವು ನೋಡಿ. ಏನಾದರೂ ಕಮೆಂಟ್ ಇದ್ದರೆ ಹೇಳ್ಬೋದು. ಯಾರಾದರೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ, mallika shetty ಅಂತ ಹೇಳಿಬಿಟ್ಟು ನನ್ನ ಹೆಸರಿದೆ, ಫಾಲೋ ಮಾಡಿ. ಏನಾದರೂ ನಿಮ್ಮ ಕಮೆಂಟ್ ಇದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದು ಹೇಗಾಯ್ತು?
ಚೆನ್ನಾಗಾಯ್ತು.
ಇಷ್ಟ ಆಯ್ತಾ?
ಹ್ಮ್, ಎಲ್ಲ ತಿಂದು ಎಲ್ಲ ಆಡಾಡಿ ಬಂದು ಸಾಕಾಗಿದೆ.
ಹ್ಞೂ ಇನ್ನೊಂದ್ಸಲ ಹೋಗ್ತೀಯಾ?
ಹ್ಮ್.